ಈಗಿನ ಸ್ಟ್ರೆಸ್ಫುಲ್ ಜನ್ರೇಷನ್ ಅಂತೀವಿ ನಾವು, ಈ ಜನ್ರೇಷನ್ನೇ ತುಂಬ ಸ್ಟ್ರೆಸ್ಫುಲ್. ಆ್ಯಕ್ಚುಲಿ ಅವ್ರಿಗೆ ಕಷ್ಟಗಳಿಲ್ಲ, ಹಂಗೆ ನೋಡೋಕೆ ಹೋದರೆ ನಾವು ಹಿಂದಿನ ಜನ್ರೇಷನ್ ಇದ್ದಷ್ಟು ಕಷ್ಟಗಳಿಲ್ಲ, ಆದರೆ ಮಾನಸಿಕವಾಗಿ ತುಂಬ ಕಷ್ಟಗಳಿದೆ.
ಹೌದು ಹೌದು
ಯಾಕಂದರೆ ಕಾಂಪಿಟೇಷನ್, ಇವಾಗ ಹೆಣ್ಣು ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ, ಹೆಣ್ಣು ಮಕ್ಕಳು ಯಾವುದೇ ಗಂಡು ಮಕ್ಕಳಿಗೆ ಕಮ್ಮಿ ಇಲ್ಲದಷ್ಟು ಹೆಚ್ಚು ಮಾರ್ಕ್ಸ್ ತೊಗೊಳ್ತಾರೆ.
ಹೌದು
ಆದರೆ ಆ ಪರಿಸ್ಥಿತಿ ಒಂದೇ ಇಲ್ಲ, ಹೆಣ್ಣು ಮಕ್ಕಳು ಓದೋದಕ್ಕೂ ಗಂಡು ಮಕ್ಕಳು ಓದೋದಕ್ಕೂ ಸಮಾಜದಲ್ಲಿ ಅವ್ರಿಗೆ ಚಾಲೆಂಜಸ್ ಜಾಸ್ತಿ ಇದೆ.
ಹೌದು
ಎಸ್ಪೆಷಲಿ ಈ ಯುವತಿಯರಾದಂಥವ್ರಿಗೆ ಬಹಳಷ್ಟು ಪ್ರಾಬ್ಲಮ್ ಕಾಡುವಂಥದ್ದು ಈ ಯಂಗ್ ಏಜ್ ಹೆಣ್ಮಕ್ಳೇನಿದ್ದಾರೆ ಅವ್ರಿಗೆ ಕಾಡುವಂಥದ್ದು ಆ ಪ್ರಾಬ್ಲಮ್ಸ್ ಇನ್ the menstruation.
ಹೌದು ಹೌದು
ಬಹಳಷ್ಟು ಜನಕ್ಕೆ ಏನೇನು ಥರ ಸಮಸ್ಯೆ ಬರುತ್ತೆ, ಎಸ್ಪೆಷಲಿ ಅವ್ರಿಗೆ ತುಂಬ ಪೇಯ್ನ್ ಇರಬಹುದು, ಆಮೇಲೆ ಅವರ ಒಂದು ಸೈಕಲ್ಸ್ಗಳು ಕರೆಕ್ಟಾಗಿ ಆಗದೇ ಇರೋದು, ಯಾಕಂದರೆ ಯಾರಿಗೂ ಹೇಳ್ಕೊಳಕ್ಕಾಗದೇ ಇರೋದು ಸಮಸ್ಯೆ.
ಹೌದು
ಮನೆಯಲ್ಲಿ ಈಗ ಸ್ವಲ್ಪ ಅರ್ಬನ್ ಇದರಲ್ಲಾದರೂ ಕೆಲವರು ಹೇಳ್ಕೊಳ್ತಾರೆ, ತಂದೆ ತಾಯಿ ಹತ್ರ ಸಮಸ್ಯೆ ಹೇಳ್ಕೊಂಡು ಪರಿಹಾರ ತಗೋತಾರೆ.
ಹೌದು
ಎಷ್ಟು ಇನ್ನೂ ಹಳ್ಳಿಗಳ ಕಡೆ ಆ ಕಡೆ ಎಲ್ಲ ಅವ್ರಿಗೆ ಹೇಳ್ಕೊಳ್ಳೋವಂಥನೇ ಸಮಸ್ಯೆಗಳಿರುತ್ತೆ.
ಹೌದು.
ಹಾಗಾಗಿ ಇದನ್ನು ಅವ್ರಿಗೆ ಯಾವ ಕಾರಣಕ್ಕೆ ಈ ತೊಂದರೆಗಳು ಬರುತ್ತೆ ಹೆಣ್ಮಕ್ಳಿಗೆ?
ಓಕೆ, ಹೆಣ್ಮಕ್ಳಿಗೆ. ಸೊ ಮೊದಲನೇದಾಗಿ ನಾವು ಏನೀಗ ರಜಸ್ವಲೆ ಆ ಅವಸ್ಥೆ ಅಂತ ಹೇಳ್ತೀವಿ, ಅಂದರೆ when they attain menarche ಅಂತ ಹೇಳ್ತೀವಿ. ಹೆಣ್ಮಕ್ಳು ಸಹಜವಾಗಿ ಆಗಬೇಕಾಗಿರೋದು 12ರಿಂದ 14 ಆ ವಯಸ್ಸಿನಲ್ಲಿ ಆಗುವಂಥದ್ದು. ಸೊ ಈಗ ಮುಂಚಿನ ತಲೆಮಾರಲ್ಲಿ ಇಷ್ಟೊಂದು ಮೆನ್ಸ್ಟ್ರಲ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇರಲಿಲ್ಲ, ಇರ್ತಿತ್ತು. ಬಟ್ ಇಷ್ಟೊಂದು ಈಗ ಕೇಳಿದ್ರೆ 5 ಜನ ಹೆಣ್ಮಕ್ಳನ್ನ ಮಾತಾಡ್ಸಿದ್ರೆ ಅದರಲ್ಲಿ 3 ಜನಕ್ಕಾದರೂ ಏನಾದರೂ ಸಮಸ್ಯೆ ಇದ್ದೇ ಇರುತ್ತೆ, ಇನ್ನಿಬ್ಬರು ಓಕೆ ಅಂತ ಹೇಳ್ತಾರೆ.
ಓಹ್
ಅದು ಬಿಟ್ಟರೆ ಇಲ್ಲ ಟೈಮ್ಗೆ ಕರೆಕ್ಟಾಗಿ ಆಗದೆ ಇರುವಂಥದ್ದು, ಅಥವಾ ಆದಾಗ ಅವರಿಗೆ ತುಂಬ ಸಮಸ್ಯೆ ಆಗುವಂಥದ್ದು, ಅಥವಾ ಆಗೋ ಮುಂಚೆ ತುಂಬ ಪ್ರಾಬ್ಲಮ್ಸ್ ಪ್ರೀ ಮೆನೋಪಾಸಲ್ ಏನಂತಾರೆ PMS ಅಂತ ಈಗೇನು ಕರಿತಿದ್ದಾರೆ, ಪ್ರೀ ಮೆನಾರ್ಕ್ ಅಂದರೆ ಪ್ರೀ ಮೆನ್ಸ್ಟ್ರುಯೇಷನ್ ಆಗೋ ಮುಂಚೆ ಆಗುವಂತಹ ಸಿಂಪ್ಟಮ್ಸ್ ಇರುವಂಥದ್ದು, ಅದೆಲ್ಲ ಹೆಚ್ಚು ಜಾಸ್ತಿ ಆಗ್ತಾ ಇದೆ. ಆದ್ರೂ ಆ ಪ್ರಾಪರ್ ಏಜಲ್ಲಿ ಒಂದು ಮೆನಾರ್ಕ್ ಅಂತ ಆದ್ರೂ ಮತ್ತೆ PCOD, PCOS ಆ ಥರ ಸಮಸ್ಯೆಗಳು ಹೆಚ್ಚೆಚ್ಚಾಗ್ತಾ ಇದೆ. ಸೊ ಇದಕ್ಕೆ ಒಂದು ಬ್ರಾಡ್ ಆ್ಯಂಗಲಲ್ಲಿ ನಾವು ಅದನ್ನು ಯೋಚನೆ ಮಾಡಿದಾಗ, ಸೊ ಫಸ್ಟ್ ನಮಗೆ ಸಮಸ್ಯೆಯಾಗಿ ಬಂದು ಕೂರ್ತಿರೋದೆಲ್ಲಿ ಅಂದರೆ ನೀವು ಹೇಳ್ದಂಗೆ ಒಂದು ನಮ್ಮ ತ್ರಯೋಪಸ್ತಂಭದಲ್ಲಿ ನಾವು ತಗೊಂಡಾಗ ಆಹಾರ, ವಿಹಾರ ಮತ್ತು ನಿದ್ರಾ, ಇದು ಮೂರನ್ನು ನಾವು ತಗೊಂಡಾಗ ಮೊದಲನೇ ಏಟು ನಮಗೆ ಹೊಡಿತಾ ಇರೋದು ಆಹಾರದಲ್ಲಿ.
ಓ
ಸೊ ಎಲ್ಲೋ ಒಂದು ಕಡೆ ಹೆಣ್ಣು ಮಕ್ಕಳಿಗೆ ಆಹಾರ ಅನ್ನೋದು ತಮ್ಮ ಬಾಡಿಗೆ ಎಷ್ಟು ಒಂದು ಮುಖ್ಯ ಅನ್ನೋ ಲಿಂಕ್ ಬಿಟ್ಟು ಹೋಗ್ತಿದೆ. ಒಂದು because of increase in junk consumption ಒಂದಿರ್ಬೋದು. ಮತ್ತು ಎಲ್ಲದರಲ್ಲೂ ನಮಗೆ ಗೊತ್ತಿಲ್ಲದಂಗೆ we are using chemicals on our body from head to toe.
ಹ್ಞೂ
ಆಹಾರದಲ್ಲಿ ಒಂದು, ಮತ್ತು all these applications, lotions, shampoos, fragrances, so all of that ಕೂಡ have an effect on The cycles or the hormones ಹೇಗೆ ಕೆಲಸ ಮಾಡುತ್ತೆ ಅನ್ನೋದ್ರ ಮೇಲೆ ಒಂದು ಅದರದ್ದು ಪರಿಣಾಮ ಇರುತ್ತೆ.
O
ಇನ್ನೊಂದು ಎಗೇನ್ ನೀವು ಹೇಳ್ದಂಗೆ ಸ್ಟ್ರೆಸ್. ಸೊ ಅನ್ವಾಂಟೆಡ್ ಸ್ಟ್ರೆಸ್ ಇಲ್ಲಿ ಅಂದರೆ ಮುಂಚಿನ ಹೆಣ್ಮಕ್ಳಲ್ಲಿ ಈ ಥರ ಸ್ಟ್ರೆಸ್ ಇರ್ತಿರ್ಲಿಲ್ಲ. ಸಹಜವಾಗಿ ಆ ಹೆಣ್ಮಕ್ಳು ಅವರವರ ಒಂದು ದೈಹಿಕ ಪ್ರಕೃತಿಗೆ ಅನುಸಾರವಾಗಿ ಖುಷಿಯಾಗಿ ಅವರವರ ದೈಹಿಕ ಮಾನಸಿಕ ಬಲಕ್ಕೆ ಹೇಗಿರ್ತಿತ್ತು, ಈಗ ಅನ್ನೆಸೆಸರಿ ಸ್ಟ್ರೆಸ್ಸಸ್ ಲೋಡಪ್ ಆಗ್ತಾ ಇದೆ, ಪ್ಲಸ್ ಸ್ಲೀಪ್ ಡಿಸ್ಟರ್ಬೆನ್ಸಸ್. ಇದು ನಾಲ್ಕು ಇಂದ ಒಂದು ಏನಂತಾರೆ ಗ್ರಾಸ್ ಆಗಿ ನಾವು ವೇರಿಯೇಷನ್ಸ್ ನೋಡೋದಾದ್ರೆ, ಇನ್ನು ಒಂದು where we have to address is there is a concept called as ರಜಸ್ವಲ ಧರ್ಮ ಅಂತ. ಅಂದರೆ ಈಗ when the women is having menstruation, the first, second, third and fourth day ಕೆಲವೊಂದು ಆಕ್ಟಿವಿಟೀಸ್ ಅವಳು ಮಾಡಬೇಕು, ಮಾಡಬಾರ್ದು ಅಂತ ಇದೆ. ಸೊ ಹಿಂದಿನ ಕಾಲದಲ್ಲಿ ಏನು ನಮ್ಮ ಹಳಬರಲ್ಲಿ ಅಥವಾ ನಮ್ಮ ಹಿರಿಯರಲ್ಲಿ ರಜಸ್ವಲ ಧರ್ಮ ಅಂತ ಪರಿಪಾಲನೆ ಮಾಡ್ತಿದ್ರು, ಅದು ಸೂಪರ್ಸ್ಟಿಷಿಯಸ್ ಖಂಡಿತ ಅಲ್ಲ, ಅದು ಅನ್ಸೈಂಟಿಫಿಕ್ ಖಂಡಿತ ಅಲ್ಲ.
ಓಹೋ. ಅಂದರೆ ಇವಾಗ ನಾವು ತುಂಬ ಫಾರ್ವರ್ಡು, ಔಟ್ಲುಕ್ಕಿಂಗ್ ಅಂತ ಹೇಳಿ ಎಲ್ಲರನ್ನೂ ಮುಟ್ಕೋಬೋದು.
ಹೌದು
ಮುಂಚೆ ಆದರೆ ಈಗ ನಮ್ಮ ಮನೇಲಿ ನಮ್ಮ ಅಕ್ಕಂದರು ತಂಗೀರೆಲ್ಲ ಯಾರಿದ್ದಾರೆ, ಈಗಲೂ ಅಷ್ಟೇ ನಮ್ಮ ಮನೆಯಲ್ಲಿ ನಾವು ಅದನ್ನು ಫಾಲೋ ಮಾಡ್ತೀವಿ. ನನ್ನ ಹೆಂಡತಿ ಆಗಲಿ ಮಗಳಾಗಲಿ ಅವರು ಏನೂ ಮುಟ್ಕೊಳ್ಳಲ್ಲ, ಸಪ್ರೇಟ್ ಆಗಿರ್ತಾರೆ, ಅವ್ರ ಕೈಲಿ ಏನೂ ಕೆಲಸ ಮಾಡಿಸಲ್ಲ, ಅವ್ರು ಕೂತ್ ಕಡೆಗೆಲ್ಲನೂ ಅವ್ರು ಕೊಡ್ತೀವಿ, ಆದರೆ ಅವರನ್ನು ಮುಟ್ಕೊಳ್ಳಲ್ಲ ಎಲ್ಲದ ಕಡೆಗೂ.
ಹೌದು ಹೌದು. ಸೊ ಇದಕ್ಕೆ if I have to say, Sinu Joseph ಅಂತ ಒಬ್ಬರಿದ್ದಾರೆ. So she is actually a quantum physicist. She has taken a very big research on this. She is one of the key in the Sabarimala ಏನಂತಾರೆ ಇಶ್ಯೂಸ್ ಬಂದಾಗ್ಲೂ She especially says ಯಾಕೆ ಅಸ್ಪೃಶ್ಯತೆ ಅಥವಾ ಮುಟ್ಕೊಳ್ಬಾರ್ದು ಅನ್ನೋದಕ್ಕೆ ಆ ರಜಸ್ವಲ ಪೀರಿಯಡ್ ಟೈಮಲ್ಲಿ ಆ ಹೆಣ್ಣು ಮಗಳ ಏನು ಒಂದು ಈ ಎಲೆಕ್ಟ್ರಾನ್, ನ್ಯೂಟ್ರಾನ್ಸ್ ಮತ್ತೆ ಪ್ರೋಟಾನ್ ಎಮಿಷನ್ಸ್ ಇರುತ್ತೆ, ಅದರಲ್ಲಿ ವ್ಯತ್ಯಾಸಗಳು ಕಾಣಿಸುತ್ತೆ.
ಹಾಂ ಹಾಂ. ಅಂದರೆ ಕ್ವಾಂಟಮ್ ಲೆವೆಲಲ್ಲಿ ಅವ್ರು ನೋಡ್ತಾ ಇದ್ರು ಅದನ್ನು.
ಎಸ್, ಇರುತ್ತೆ. ಗ್ರಾಸ್ ಲೆವೆಲ್ ಅಲ್ಲಿ ತಗೊಂಡ್ರೆ those 3 days are the 3 days where she has to have utmost rest. So ಈಗ ನಮ್ಮ ಶಾಸ್ತ್ರದಲ್ಲಿ ಏನು ಹೇಳ್ತಿದ್ರು, ನೀನು ಅಡುಗೆ ಮಾಡಬೇಡ, ನೀ ಕೂತಿದ ಕಡೆಗೆ ನಾವು ನಿಮಗೆ ಆಹಾರ ಕೊಡ್ತೀವಿ, ನೀನು ಏನೂ ಕೆಲಸ ಮಾಡೋದು ಬೇಡ, ರೆಸ್ಟ್ ಮಾಡು. ಯಾಕೆ? We have to address the body. ಹೇಗೆ ಒಂದು ಡೆಲಿವರಿ ಆದ ನಂತರ ಇನಿಷಿಯಲ್ 3 ಡೇಸ್ ಆ ಸೂತಿಕಾ ಪರಿಚರ್ಯ ಅಥವಾ ಹೇಗೆ ನಾವು ಒಂದು ತಾಯಿಗೆ ಸಪೋರ್ಟ್ ಮಾಡಬೇಕು, ಅದೇ ಥರ ಮೆನ್ಸ್ಟ್ರುಯೇಷನ್ ಟೈಮಲ್ಲೂ ನಾವು ಪ್ರತಿ ಹೆಣ್ಣು ಮಗಳನ್ನ ನೋಡ್ಕೋಬೇಕು ಅನ್ನೋದು ನಮ್ಮ ಶಾಸ್ತ್ರಗಳ ಕಾನ್ಸೆಪ್ಟ್.
ಹ್ಞೂ.
ಸೊ ಮನೆಯಲ್ಲಿರೋ ಗಂಡಸರು ಕೆಲಸ ಮಾಡ್ತಿದ್ರು ಹೆಂಗಸರಿಗೋಸ್ಕರ, ಮನೇಲಿರೋ ಹಿರಿಯರು.
ಹೌದು.
So it was a social support, familial support. ಎಲ್ಲೋ ಒಂದ್ ಕಡೆ ಹೋಗಿ ಹೋಗಿ ಅದರದ್ದು ಮೈಂಡ್ಸೆಟ್ ಅಥವಾ ಅಪ್ರೋಚ್ ನೋಡುವಂತಹ ದೃಷ್ಟಿಕೋನವನ್ನೇ ಬದಲಾಯಿಸ್ಬಿಟ್ಟು ಅದನ್ನು ಸೂಪರ್ಸ್ಟಿಷಿಯಸ್ ಅಂತ ಹೇಳಿ what people started doing is, ಯಾವಾಗ ನಾವು ರೆಸ್ಟ್ ಕೊಡಬೇಕು ಆ ಫೇಸಲ್ಲಿ ನಾವು ರೆಸ್ಟ್ ಕೊಡ್ದಿರ we are doing all sorts of unwanted things. ಆ ಟೈಮಲ್ಲಿ ಅಪಾನ ವಾತದ ವೃದ್ಧಿ ಆಗುತ್ತೆ. ಸೊ ಯಾವಾಗ ರಜಸ್ವಲೆ ಆ ಮೆನ್ಸ್ಟ್ರುಯೇಷನ್ ಆಗ್ತಿರುತ್ತೆ, ಅಪಾನವಾತದ ಕೆಲಸ ಆಗ್ತಿರುತ್ತೆ. So it will be flushing out the inner layer of the endometrium outside.
ಅದಕ್ಕೆ ತೊಡಕಾದಾಗ ಅನ್ನೆಸೆಸರಿ ವಾತವೃದ್ಧಿಗಳನ್ನು ನಾವು ಮಾಡ್ಕೊಂಡಾಗ ಅಪಾನವಾತದ್ದು ವಿಗುಣ ಆಗುತ್ತೆ. ಅಂದರೆ it will start cause the reverse movement of the ಅಪಾನವಾತ. So ಅಪಾನವಾತದ ಸಹಜ ಮೂವ್ಮೆಂಟ್ ಏನಂದರೆ ಅಧೋಮುಖವಾಗಿ ಹೋಗುವಂಥದ್ದು.
ಕರೆಕ್ಟು, ಕೆಳಮುಖವಾಗಿ ಬರುತ್ತೆ.
ಹೌದು, ಅದರದ್ದು ವಿಗುಣ ಅಥವಾ ವಿಮಾರ್ಗ ಗಮನ ಆದಾಗ ಏನಾಗುತ್ತೆ, ಅದು ಬೇರೆ ನಮ್ಮ ರಿಪ್ರೊಡಕ್ಟಿವ್ ಆರ್ಗನ್ಸ್ ಅಲ್ಲಿ ಅಥವಾ ಅದರ ಇದರಲ್ಲಿ ಸಾಕಷ್ಟು ತೊಂದರೆಗಳನ್ನು ಉಂಟು ಮಾಡುತ್ತೆ. Even during the period of menstruation. ಈಗ ನಾವು ನೋಡ್ಬೋದು ಆ್ಯಡ್ಸ್ ಅಲ್ಲಿ ಎಲ್ಲ ತೋರಿಸ್ತಾರೆ, that is a very wrong concept. ಈಗ ಮೆನ್ಸ್ಟ್ರುಯೇಷನ್ ಟೈಮಲ್ಲಿ ಎಲ್ಲೋ ಓಡುವಂಥದ್ದು, ಅಥ್ಲೆಟಿಕ್ಸ್ ಮಾಡುವಂಥದ್ದು, she jumping, ಅದು ಇಲ್ಲವೇ ಇಲ್ಲ.
Just because she is using sanitary pads doesn't mean that she can do anything ಅನ್ನೋ ಥರ.
S, ಸೊ ಎಲ್ಲೋ ಒಂದು ಕಡೆ that phase is what is to be resting phase. ನಮಗೆ ಒಂದು ಹೆಣ್ಣು ಮಗಳ ಒಂದು ದೇಹಕ್ಕೆ, ಅದು ದೇಹಕ್ಕೆ ಮನಸ್ಸಿಗೆ she has to rest because she is shedding something very important. ಅವಳು ಅದನ್ನು ರಿಕ್ಯೂಪ್ ಮಾಡಿಕೊಂಡು ನಂತರ when she comes back, ಅವಾಗ ಅವಳು ದೈಹಿಕವಾಗಿ ಅವಳ ಬಲ ಇರ್ಬೋದು, ಮಾನಸಿಕ ಬಲ ಇರ್ಬೋದು, ಒಂದು ಸೈಕಲ್ಗೂ ಇನ್ನೊಂದು ಸೈಕಲ್ಗೂ ಕನೆಕ್ಷನ್ ಇರುತ್ತೆ. ಸೊ ನೀವು ಒಂದು ಸೈಕಲಲ್ಲಿ ನಿಮ್ಮ ಆಹಾರ ವಿಹಾರದ ವ್ಯತ್ಯಾಸ ಮಾಡಿದ್ರೂ ಅದು ನೆಕ್ಸ್ಟ್ ಅಪ್ಕಮಿಂಗ್ ಸೈಕಲಲ್ಲಿ ತೋರಿಸ್ಕೊಳ್ಳುತ್ತೆ. ಸೊ ಅನ್ನೆಸೆಸರಿ ವಾತವೃದ್ಧಿಯಿಂದ ಏನಾಗ್ತಿದೆ, ಚೇಂಜಸ್ ಇನ್ the flow ತುಂಬ ಜಾಸ್ತಿ ಆಗೋದು ಇಲ್ಲ ತುಂಬ ಕಮ್ಮಿ ಆಗೋದು, ತುಂಬ ಪೇಯ್ನ್ ಬರುವಂಥದ್ದು. ಸೊ ಒಂದು ಎರಡು ಸೈಕಲ್ ಬಾಡಿ ತಡ್ಕೊಳ್ಳುತ್ತೆ. So it is not just about the ವಿಹಾರ ಅಲ್ವಾ, ಈಟಿಂಗ್ ಟೈಮಲ್ಲೂ ಅಷ್ಟೇ ಮೆನ್ಸ್ಟ್ರುಯೇಷನ್ ಇರುತ್ತೆ. ಮೆನ್ಸ್ಟ್ರುಯೇಷನ್ ಟೈಮಲ್ಲಿ ಆಯುರ್ವೇದನೂ ಏನು ಹೇಳುತ್ತೆ, our food should be very light as possible. Same ಈಗ ಸೂತಿಕಾ ಪರಿಚರ್ಯ ಥರ. ಯಾಕೆ ಅಂತಂದರೆ the body is shedding off a entire ಏನಂತಾರೆ ಲೇಯರ್ ಫ್ರಮ್ the uterus.
ಓ,
ಎಷ್ಟು ಎಷ್ಟು ಲಘು ಆಹಾರ ಆ ಹೆಣ್ಮಗಳು ಸ್ವೀಕರಿಸ್ತಾಳೋ, easy flow of and easy shed out of the endometrial layer ಇರುತ್ತೆ. ಸೊ ತುಪ್ಪದ ಜೊತೆ ಅಥವಾ ಸ್ನೇಹ, ಒಳ್ಳೆಯ ಸ್ನೇಹ ಅಂದರೆ ಒಳ್ಳೆ ಏನಂತಾರೆ ಘೀ ಅಥವಾ ಬಟರ್ ಜೊತೆಗೆ ಒಂದು ವೆರಿ ಲೈಟ್ ಇರೋ ಕೆಂಪಕ್ಕಿ ಗಂಜಿ ಅಥವಾ ತಿಳಿ ಅನ್ನ ಸಾರಿನ ಜೊತೆ ಏನು ಜಾಸ್ತಿ ಸ್ಪೈಸಸ್ ಇಲ್ಲದೆ ಇರುವಂತಹ ತರಕಾರಿ, ಈ ಥರ ಆಹಾರಗಳನ್ನು ತಗೊಂಡಾಗ ಎಸ್, ಈಸಿಲಿ ಡೈಜೆಸ್ಟಬಲ್.
ಅಂದರೆ ಈಸಿಲಿ ಡೈಜೆಸ್ಟ್ ಆಗೋ ಥರದ್ದು,
ಸೊ ಬಾಡಿಗೆ ಎಲ್ಲೂ ಕಷ್ಟ ಆಗಬಾರ್ದು, ಎಕ್ಸ್ಟ್ರಾ ಎಫರ್ಟ್, GI ಮೇಲೆ ಎಕ್ಸ್ಟ್ರಾ ಎಫರ್ಟ್ ಆಗಬಾರ್ದು.
ಎಕ್ಸ್ಟ್ರಾ ಎಫರ್ಟ್ ಆಗಬಾರ್ದು.
ಸೊ ಈಗೇನಾಗ್ತಿದೆ, ಇದೇ ಮೆನ್ಸ್ಟ್ರೇಷನ್ ಟೈಮಲ್ಲೇ ಪಿಜ್ಜಾಸ್ ತಿಂತಾರೆ, ಬರ್ಗರ್ಸ್ ತಿಂತಾರೆ, ಪನೀರ್ಸ್ ತಿಂತಾರೆ, ಮತ್ತು ಮಯೋನೀಸ್, ಏನೇನು ಈಗ ಪ್ಯಾಕ್ಡ್ ಫುಡ್ಸು, ಮತ್ತು ತುಂಬ ಇದರಲ್ಲೆಲ್ಲ ಇದೆ, ಅದೇ ಕಾಲೆಲ್ಲ food scientist they have scientifically ಏನಂತಾರೆ ಮಾಡಿರುವಂಥದ್ದು ಅಂತ. ಯಾಕಂದರೆ they have to get addicted to such food ಅಂತ. So it causes that rush of the dopamine ಅಂತ ಹೇಳಿ.
ಹೌದು,
ಸೊ ಈ ಥರ ಆಹಾರಗಳನ್ನು ಮೆನ್ಸ್ಟ್ರುಯೇಷನ್ ಟೈಮಲ್ಲಿ ತಗೊಂಡಾಗ ಅದು ಇನ್ನೂ ಜಾಸ್ತಿ ಆಗುತ್ತೆ. ಸ್ಯಾಂಡ್ವಿಚಸ್, ಬ್ರೆಡ್ಸ್, ಬೇಕ್ರಿ ಪ್ರಾಡಕ್ಟ್ಸ್, ಆಮೇಲೆ ತುಂಬ ಅದೇ ಟೈಮಲ್ಲೇ ಕೆಲವರೆಲ್ಲ ಮದ್ಯಪಾನ ಮಾಡೋ ಹ್ಯಾಬಿಟ್ಸು ಇಟ್ಕೊಂಡಿರ್ತಾರೆ. ಸೊ ಅದು ಎಲ್ಲದರಿಂದ ಒಂದು ಸೈಕಲಲ್ಲಿ ಮಾಡಿದ್ರು ಅದು ನಮಗೆ 2-3 ಸೈಕಲ್ಸಲ್ಲಿ ರಿಪರ್ಕಷನ್ಸ್ ಬರುತ್ತೆ. ಸೊ ಜಪಾನಲ್ಲಿ ಒಬ್ಬರು ಕಂಪನಿ ಓನರ್ಗೆ he was applauded a lot 5 years ago. Why? Because he announced menstrual leave for all the female workers of his office.
Hmm.
But was that <laughs> done in our shastras back then? ಏನು ಕೆಲಸ ಮಾಡಬೇಡ ಅಂತ ನಮ್ಮ ಶಾಸ್ತ್ರಗಳು ಮುಂಚಿಂದಾನೇ ಹೇಳ್ತಿದೆ. ಬಟ್ ನಾವು ಮಾಡಿದ್ರೆ ಅದಕ್ಕೆ ಸೂಪರ್ಸ್ಟಿಷನ್, ಬಟ್ ಹೊರಗಿನವರು ಹಂಗೆ ಮಾಡಿದ್ರೆ ಅಯ್ಯೋ, see, the boss is so good that he is allowing the ಏನಂತಾರೆ ಫೀಮೇಲ್ ವರ್ಕರ್ಸ್ ಟು ರೆಸ್ಟ್ ಅನ್ನೋ ಥರ.
ಎಷ್ಟು scientific, so good.
ಸೊ ಈ ಎಲ್ಲೋ ಒಂದು ಕಾನ್ಸೆಪ್ಟು ನಮ್ಮ ಸೊಸೈಟಿಯಲ್ಲಿ ವಾಪಸ್ ಬರಬೇಕಾಗಿದೆ. ರಜಸ್ವಲ ಧರ್ಮದಲ್ಲಿ ಏನು ಆಹಾರ ವಿಹಾರ ಫಾಲೋ ಮಾಡಬೇಕು, ಅದನ್ನು ಖಂಡಿತ ಮಾಡಲೇಬೇಕು. ಅದನ್ನು ಮಾಡದೇ ಇರೋವಾಗ ತುಂಬ ಮೆನ್ಸ್ಟ್ರುವಲ್ ಡಿಸ್ಟರ್ಬೆನ್ಸಸ್ಸು ಖಂಡಿತ ಕಾಣಿಸ್ಕೊಂಡೇ ಕಾಣಿಸ್ಕೊಳ್ಳುತ್ತೆ. So during menstruation, even before and even after. So ಇದು ಎಲ್ಲದರ ಒಂದು ಇನ್ವಾಲ್ವ್ಮೆಂಟು ಪ್ರಾಬ್ಲಮ್ಸಲ್ಲಿ ಕಂಡುಬರುತ್ತೆ ಸರ್.
ಅಂದರೆ ಪ್ರತಿ ಅವ್ರಿಗೇನು ಪ್ರತಿ ತಿಂಗಳು, because they have to go through is every month ಅದಂತ ನಾನು ಅದನ್ನು ಬಹಳಷ್ಟು ಸರಿ ಅನ್ಕೋತೀನಿ, ಎಷ್ಟು ಕಷ್ಟಪಡ್ತಾರೆ ಹೆಣ್ಮಕ್ಳಿಗೆ ಅಂತ.
ಹೌದು ಹೌದು ಹೌದು
ಈ ನಾವು ಈಗ ಹೇಗೆ ಚಂದ್ರಶಕ್ತಿ ಅಂತ ಹೇಳ್ತೀವಿ ನಾವು ಆಯುರ್ವೇದದಲ್ಲಿ, ಸೂರ್ಯ ಮೇಲ್ ಎನರ್ಜಿ ಆದರೆ ನಮಗೆ ಎರಡು ನಾಡಿಗಳು ಇಡ ಪಿಂಗಳ ಅಂತ, ಪಿಂಗಳ ಮೇಲ್ ಎನರ್ಜಿ ಆದರೆ ಇಡ ಫೀಮೇಲ್ ಎನರ್ಜಿ, ಸೂರ್ಯ ಚಂದ್ರ ಅಂತ ಇದೆಲ್ಲ ಶಾಸ್ತ್ರದಲ್ಲಿ ಬರುತ್ತೆ.
ಹೌದು, ಇಡ ಪಿಂಗಲ.
ಈ ಚಂದ್ರ ಅಂದರೆ ಹೇಗೆ ಆ ಒಂದು ಮೂನ್ ಫೇಸಸ್ ಇದೆ, ಆ ಥರ ಹೆಣ್ಣಿಗೆ ಆ ಥರದ್ದು ಒಂದು ಮಂತ್ಲಿ ಫೇಸಸ್ಗಳಾಗುತ್ತೆ, ಹಾರ್ಮೋನಲ್ಸ್ ಚೇಂಜ್ ಆಗುತ್ತೆ.
ಹ್ಮ್ ಹ್ಮ್ ಹೌದು ಹೌದು,
ತಾವು ಹೇಳಿದ್ರಿ ರಜಸ್ವಲ ಧರ್ಮವನ್ನು ಪಾಲಿಸೋದು ಒಂದಾದರೆ ಅದರಿಂದ ಒಂದಷ್ಟು ಸಮಸ್ಯೆಗಳು ಕಡಿಮೆ ಆಗ್ಬೋದು. ಬಟ್ ಆಲ್ರೆಡಿ ಸಮಸ್ಯೆಗಳು ನೀವು ಹೇಳಿದ್ರಿ ಕಂಟಿನ್ಯೂಸ್ ಆಗಿ ಒಂದು 6 ಮಂತ್ಸು 8 ಮಂತ್ಸಿಂದ ಅವರು ಯಾವುದೂ ಇರ್ರೆಗ್ಯುಲರ್ ಸೈಕಲ್ಸ್ ಇದ್ದು ಅದನ್ನೇನು ಟ್ರೀಟ್ಮೆಂಟ್ ತಗೊಳ್ಳದೆ ಅದು ಇನ್ನೂ ನೀವೇನೋ ಅದು ಅಪಮಾರ್ಗ, ಅದು ವಾತದ ಪ್ರಾಬ್ಲಮ್ಸ್ಗಳು, ಅಪಾನವಾತದ್ದು ಏನು ಪ್ರಾಬ್ಲಮ್ಸ್ಗಳು ಸ್ಟಾರ್ಟ್ ಆಗಿ ಅದರಿಂದ ಹೆಚ್ಚು ಹೆಚ್ಚು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿ ನಾರ್ಮಲ್ ಫೇಸಲ್ಲಿ ಕೂಡ ಆ 3 ದಿನ ಬಿಟ್ಟು ಬೇರೆ ದಿನದಲ್ಲೂ ಅವ್ರಿಗೆ ತೊಂದರೆ ಆಗಿ ಅದನ್ನು ಅಕ್ಯುಮುಲೇಟ್ ಆಗಿದ್ದರೆ ಪ್ರಾಬ್ಲಮ್ಮು, ಅದಕ್ಕೆ ಆಯುರ್ವೇದದಲ್ಲಿ ಒಂದು ಪರಿಹಾರ ಇದೆಯಾ ಅಂತ.
ತಗೊಳ್ದಿರ. ಹ್ಮ್ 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 ಹೌದು ಹೌದು, ತೊಂದರೆ ಆಗತ್ತೆ. ಹೌದು, ಖಂಡಿತ ಖಂಡಿತ ಖಂಡಿತ
ಯಾಕೆಂದರೆ ತುಂಬ ಜನಕ್ಕೆ ಅದೊಂದಿದೆ, ಆಯುರ್ವೇದ ಅಂದರೆ ಇದರಲ್ಲಿ ಏನೋ ಒಂದು ಹರ್ಬ್ಸ್ ಕೊಡ್ತಾರೆ, ಅದರಲ್ಲಿ ನಮ್ಗೆ ಅಲೋಪತಿನಲ್ಲಾದರೆ ಏನೋ ಒಂದು ಇಂಜೆಕ್ಷನ್ ಕೊಟ್ಬಿಟ್ಟು ತಕ್ಷಣ ರಿಲೀಫ್ ಮಾಡಿಬಿಡ್ತಾರೆ ಅಂತ.
ಹೌದು. ಹ್ಮ್ ಹ್ಮ್
ಇದಕ್ಕೆ
ಇಲ್ಲ, ಖಂಡಿತ ಇದೆ. ಸೊ ಇವಾಗ ನಮಗೆ ಹೆಚ್ಚು ಹೆಚ್ಚು ಹಾಗೆ ನಾನು ನೋಡಿರೋದ್ರಲ್ಲಿ Ayurveda can address menstrual issues much better, because ಇಲ್ಲಿ ನಾವು ಇಮಿಡಿಯೇಟ್ ಈಗ ಒಂದು ಹೆವಿ ಬ್ಲೀಡಿಂಗ್ ಆಗ್ತಿದೆಯಾ, ಬ್ಲೀಡಿಂಗ್ ಅರೆಸ್ಟ್ ಮಾಡೋದೊಂದೇ ನಮ್ಮ ಟ್ರೀಟ್ಮೆಂಟ್ ಪ್ರಿನ್ಸಿಪಲ್ ಅಲ್ಲ. ಸೊ ಯಾಕೆ ಅತಿಸ್ರಾವ ಆಗ್ತಿದೆ ಅನ್ನೋದ್ರ ಮೇಲೆ, so our treatment will start from her food habits. So ನಾವು ಅವ್ರು ಬಂದಿದ ತಕ್ಷಣ ನಾವು ಪ್ರಿಸ್ಕ್ರಿಪ್ಷನ್ ಬರೆಯೋದೇ ಇಲ್ಲ. So we will first ask, ನೀವು ಬೆಳಗ್ಗೆ ತಿಂಡಿ ಏನು ತಿಂತಿದ್ದೀರಾ ಇಂದ ಹಿಡಿದು ಏನೇನು ಮಾಡ್ತೀರಾ. ಕೆಲವರು ಒಂಥರ ಫ್ಯಾನ್ಸಿ ಡಯಟ್ಸ್ ಮಾಡೋರು ಇರ್ತಾರೆ, ಅವ್ರಿಗೆ ಗೊತ್ತಿರಲ್ಲ ಏನೋ ಬರೀ ಕಾಳು ತಿನ್ನುವಂಥದ್ದು ಅಥವಾ ಬರೀ ತರಕಾರಿ ತಿನ್ನೋದು, ಬರೀ ಹಣ್ಣು ತಿನ್ನೋದು, ಈ ಥರ ಏನೇನೋ ಡಯಟ್ಸ್ ಮಾಡ್ತಿರ್ತಾರೆ. ಕೆಲವ್ರಿಗೆಲ್ಲ ಮೈಂಡಲ್ಲಿ ಏನೋ ದಿನ ಬಾದಾಮಿ ಗೋಡಂಬಿ ತಿನ್ನಲೇಬೇಕು, ಸೋಕ್ ಮಾಡಿ ತಿಂದರೆ that is Ayurveda, ಈ ಥರ ಏನೇನೋ ಪರಿಕಲ್ಪನೆಗಳಿರ್ತವೆ ಅವ್ರಿಗೆ, ಮಿಸ್ಕನ್ಸೆಪ್ಷನ್ಸ್.
ಈ ಇನ್ಸ್ಟಾಗ್ರಾಮ್ ಆಯುರ್ವೇದಗಳಿದೆಲ್ಲ.
ಹೌದು, ಇನ್ಸ್ಟಾಗ್ರಾಮ್ ಟಿಪ್ಸ್ ಇರ್ತಾವಲ್ಲ. ಸೊ ಇದನ್ನೆಲ್ಲ ಫಸ್ಟ್ ರೆಕ್ಟಿಫೈ ಮಾಡ್ಲಿಕ್ಕೆ ಶುರು ಮಾಡ್ತೀವಿ. ಸೊ ಫಸ್ಟ್ ನಮಗೆ ಮೆನ್ಸ್ಟ್ರುಯೇಷನ್ ಆಗೋ ಪ್ರಾಬ್ಲಮ್ಸ್ ರೆಸ್ಕ್ಯೂ ಆಗಬೇಕು ಅಂದರೆ ಆಹಾರದಲ್ಲಿ ಒಂದು ಡಿಸಿಪ್ಲಿನ್ ತರಲೇಬೇಕು.
ಯಾಕಂದರೆ ಹೆಣ್ಣು ಮಗಳ ಆಹಾರದಲ್ಲಿ ಡಿಸಿಪ್ಲಿನ್ ಮಾಡ್ದಿರಾ ನಮಗೆ ಆ ಫೇಸಲ್ಲಿ ಆಗ್ತಿರುವಂಥ ಸಿಂಪ್ಟಮ್ಸ್ ಲೋ ಮಾಡಲಿಕ್ಕೆ ಔಷಧಿ ಮೊದಲಲ್ಲ, ಆಹಾರ ಮೊದಲು. ಅವಳ ಆಹಾರ, ಅವಳ ವಿಹಾರ ಏನಿದೆ ಅಂತ ಫಸ್ಟ್ ನಾವು ನೋಡ್ಕೊಳ್ತೀವಿ. Sleep is the next thing. So ಈಗ ಸ್ಲೀಪಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತಿದ್ರು ಫ್ಲೋ ಅಲ್ಲಿ ಅದು ಕಾಣಿಸ್ಕೊಳ್ಳುತ್ತೆ.
ಹ್ಮ್
ಒಂದು ಇನಿಷಿಯಲಿ ಬಿಫೋರ್ the cycle ಒಂದು 15-20 ದಿನ ಅವಳ ರಾತ್ರಿಯ ಒಂದು ಸ್ವಭಾವ ನಿದ್ರೆ ಆಗೋ ಬದಲು ತುಂಬ ಲೇಟ್ ನೈಟ್ ಸ್ಲೀಪಿಂಗ್ಸ್ ಆಗ್ತಿದೆ, ಮತ್ತೆ ಹಗಲೊತ್ತು ನಿದ್ದೆ ಮಾಡೋದು ಕೆಲವರು ಅಭ್ಯಾಸ ಮಾಡ್ಕೊಂಡಿರ್ತಾರೆ.
ಹೌದು.
ಈ ಥರ ಎಲ್ಲ ಇದ್ರೂ ಅದು ಫ್ಲೋ ಅಲ್ಲಿ ತೋರಿಸ್ಕೊಳ್ಳುತ್ತೆ. So first we will educate them how important your lifestyle is for the menstrual health. The next part ಪಿಕ್ಚರಿಗೆ ಬರುವಂಥದ್ದು ಔಷಧಿ. ಸೊ ಎಲ್ಲಿ ಏನು ಸಮಸ್ಯೆ ಇದೆಯೋ, ಸಪೋಸ್ ಇಲ್ಲಿ ಅಥವಾ ಕ್ಷಯ ಅಂತೀವಿ, ಅಂದರೆ ಸ್ವಲ್ಪ ಕಮ್ಮಿ ಆಗ್ತಿದೆ ಆಗಬೇಕಾಗಿರೋದ್ರಿಂದ, ಸೊ ಅದನ್ನು ನಾವು ಅಸೋಸಿಯೇಟೆಡ್ ಆಗಿ ಅಡ್ರೆಸ್ ಮಾಡ್ತೀವಿ. ಯಾವ ಸಿಂಪ್ಟಮ್ಸ್ ಬರ್ತಿದೆ, ಸೊ ಫಸ್ಟ್ ನಾವು ಅದನ್ನು ಏನಂತಾರೆ, ಇದು ನಿದಾನ ಅಂತ ಕರಿತೀವಿ ಆಯುರ್ವೇದದಲ್ಲಿ.
ಹ್ಮ್
ನಿದಾನ ಪರಿವರ್ಜನವೇ ಚಿಕಿತ್ಸಾ ಅಂತ. ಅಂದರೆ ನಿಮಗೆ ಒಂದು ರೋಗಕ್ಕೆ ಏನು ಕಾಸೇಟಿವ್ ಫ್ಯಾಕ್ಟರ್ ಇದೆ, you should first address the causative factor. ಅದು ನಿಲ್ಲಿಸಿ ಆಮೇಲೆ ನೀವು ಟ್ರೀಟ್ಮೆಂಟ್ ಕೊಟ್ಟರೆ ಆವಾಗ ಇಟ್ ಫಲಿಸುತ್ತೆ ಅನ್ನೋದಾಗಲಿ. ಸೊ ಡೆಫಿನೆಟ್ಲಿ ಆಲ್ ಮೆನ್ಸ್ಟ್ರುಯೇಷನ್ ಇದಕ್ಕೆ ನಾನು ಪರ್ಟಿಕ್ಯುಲರ್ ಆಗಿ ಇದಕ್ಕೆ ಇದೇ ಔಷಧಿ ಅಂತ ಹೇಳಲಿಕ್ಕಾಗಲ್ಲ, because ಒಬ್ಬರು
ಹೌದೌದು, ಅದು ಹಾಗಾಗಿ ನಾನು ಸ್ಪೆಸಿಫಿಕ್ ಕ್ವಶನ್ಸ್ ಕೇಳ್ತಾ ಇಲ್ಲ.
ಹೌದು ಹೌದು
ಮುಂದೆ ಅವರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಕನ್ಸಲ್ಟೇಷನ್ ಮಾಡಿ ಎಕ್ಸಾಕ್ಟ್ಲಿ ಏನು ಸಮಸ್ಯೆ ಇದೆ ಅಂತ, ಯಾಕೆಂದರೆ ಒಬ್ಬೊಬ್ರದ್ದು ಆ ಪ್ರಕೃತಿನೇ ಬೇರೆ ಇರುತ್ತೆ, ಅವ್ರದ್ದು ಪಿತ್ತ ದೋಷ ಟೈಪ್ ಬಾಡಿ ಟೈಪೇ ಬೇರೆ ಇರುತ್ತೆ, ಲೈಫ್ ಸ್ಟೈಲ್ ಬೇರೆ ಇರುತ್ತೆ, ಆಹಾರ ಪದ್ಧತಿ ಬೇರೆ ಇರುತ್ತೆ.
ಹೌದು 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 ಟೈಪ್ ಬೇರೆ ಇರುತ್ತೆ. ಹೌದು,
ಹಾಗಾಗಿ ಅವರ ಸಮಸ್ಯೆಗಳಿಗೆ ಖಂಡಿತ, ಅಂದರೆ ಜನರಲೈಸ್ ಆಗಿ ಹೇಳೋದಾದರೆ ಸಮಸ್ಯೆಗೆ ಪರಿಹಾರ ಇದೆ.
ಇದೆ ಇದೆ, ಖಂಡಿತ ಇದೆ, ಖಂಡಿತ ಗ್ಯಾರಂಟೀಡ್ ಬೆಟರ್ ಮೆನ್ಸ್ಟ್ರುಯಲ್ ಹೆಲ್ತನ್ನ ನಾವು ಕೊಡ್ಬೋದು ಆ್ಯಂಡ್ ಕೊಡ್ತಿದ್ದೀವಿ ಕೂಡ.
ಇನ್ನೊಂದು ನನಗೆ ತುಂಬ ಇಷ್ಟವಾಗಿದ್ದ ವರ್ಡ್, ಒಂದು ಪಾಯಿಂಟ್ ನೀವು ಹೇಳಿದ್ರಿ ಅಂದರೆ, ಈ ಇನ್ಸ್ಟಾಗ್ರಾಮ್ ಟಿಪ್ಸನ್ನು ನೋಡಿ ನಮಗೇ ಗೊತ್ತಿಲ್ಲದೆ ಇದ್ದಂಗೆ ನಾವೆಷ್ಟೋ ನಮಗೆ ಹಾರ್ಮ್ ಮಾಡ್ಕೊಳ್ತಾ ಇರ್ತೀವಿ ಅನ್ಸುತ್ತೆ.
ಹಾಂ ಹಾಂ ಹೌದು ಹೌದು
ಯಾವುದೋ ಒಂದು ಗೋಡಂಬಿ ತಿಂದ್ಬಿಟ್ರೆ, ಬೆಳಗ್ಗೆ ಅದು ಯಾವುದೋ ಒಂದು ಕಷಾಯ ಕುಡಿದ್ಬಿಟ್ರೆ ಸಾಕು, ಅಥವಾ ಚೆನ್ನಾಗಿ ನೀರು ಕುಡಿದ್ಬಿಟ್ರೆ ಸಾಕು, ಆ ಥರ ನಮಗೆ ಎಷ್ಟೋ ತಪ್ಪು ತಪ್ಪು ಕಲ್ಪನೆಗಳನ್ನು ChatGPTಲಿ ಹಾಕ್ಬಿಟ್ಟು ಎರಡು ರೀಲ್ಗಳು ಮಾಡಿಬಿಟ್ಟು ಆರೋಗ್ಯ ಆರೋಗ್ಯ ಅಂದರೆ ತುಂಬ ಜನ ವ್ಯೂಸ್ ಬರುತ್ತೆ.
ಹೌದು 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 ಹೌದು
ಈ ವ್ಯೂಸ್ಗೋಸ್ಕರ ಏನೇನೋ ಇನ್ಫಾರ್ಮೇಷನ್ ಕೊಡ್ತಾರೆ, ಅದನ್ನೇ ಸರಿ ಅಂದ್ಕೊಂಡು ಜನ ರಿಪೀಟೆಡ್ಲಿ ನೋಡಿ ಫಾಲೋ ಮಾಡೋದು.
ಹೌದು ಏನೇನು ಹೌದು ಹೌದು
ಇಷ್ಟೇ ಅಲ್ಲ, ಬರೀ ಇದು ಯೋಗ ಇರಬಹುದು, ಎಕ್ಸಸೈಸ್ ಇರಬಹುದು, ಎಲ್ಲದಕ್ಕೂ ಇನ್ಸ್ಟಾಗ್ರಾಮು ಯೂಟ್ಯೂಬ್ ರೀಲ್ಸೇನೆ ಒಂದು ಸೊಲ್ಯೂಷನ್ ಆಗಿಬಿಟ್ಟಿದೆ.
ಹೌದು ಎಲ್ಲದರಲ್ಲೂ ಹೌದು ಹೌದು
ಅದರಿಂದ ಆಗೋ ಸಮಸ್ಯೆಗಳು ಕೂಡ ನಿಮ್ಮನ್ನು ಕನ್ಸಲ್ಟ್ ಮಾಡಿದಾಗ ಯಾವುದನ್ನು ಮಾಡಬಾರ್ದು ಅನ್ನೋದು ಗೊತ್ತಾಗುತ್ತೆ.
ಹೌದು ಗೊತ್ತಾಗತ್ತೆ. ಒಂದೊಂದ್ಸತಿ ನಮಗೆ ಎಲಿಸಿಟ್ ಮಾಡುವಾಗ ಎಲ್ಲ ಸರಿಗಿರತ್ತೆ, ನಮ್ಗೇನು ಹುಡ್ಕಕ್ಕೆ ಹೆಂಗಾಯ್ತು ಅಂತ ಕೆದ್ಕಿ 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 ಕೇಳಿದಾಗ ಯಾವಾಗಲೂ ಆಮೇಲೆ ಲಾಸ್ಟಲ್ಲಿ ಹೇಳ್ತಾರೆ, ಇಲ್ಲ ನಾನೊಂದು 5 ಮಂತ್ಸಿಂದ ಬಿಸಿನೀರಿಗೆ ಜೇನುತುಪ್ಪ ಹಾಕ್ಕೊಂಡು ತೊಗೊಳ್ತಿದ್ದೀನಿ, ಅಥವಾ ಯಾವುದಾದ್ರೂ ಇಲ್ಲಿ ನನಗೆ ತುಂಬ ಸ್ಪ್ರೌಟ್ಸ್ ಒಳ್ಳೇದಲ್ಲ ಡಾಕ್ಟ್ರೇ, ಸೊ ನಾನು ವಾರಕ್ಕೆ 4 ದಿನ ಮೊಳಕೆ ಕಟ್ಟಿದ ಕಾಳು ತೊಗೊಂಡೇ ತೊಗೊಳ್ತೀನಿ.
ಓ
ಈ ಥರದ್ದು ನಮ್ಗೆ ಯಾವಾಗೋ through the history taking we will elicit. So ಎಷ್ಟೊಂದು ಸತಿ you believe it or not sir, like magic it works. You make them discontinue it, the next cycle they are able to see that pain has reduced, cramping has reduced.
O, ಅಂದರೆ ಸಣ್ಣ ಸಣ್ಣ ವಿಷಯಗಳಿಂದ ಅವ್ರಿಗೆ ತುಂಬ ತೊಂದರೆಗಳು ಬರ್ತಾ ಇರುತ್ತೆ.
ತೊಂದರೆ ಆಗ್ತಾಯಿದೆ. ಎಷ್ಟೋ ತಾಯಂದ್ರಿಗೆ ನನಗೆ ಬೇಜಾರಾಗತ್ತೆ, ನನ್ನ ಹತ್ರ ಕನ್ಸಲ್ಟೇಷನ್ಗೆ ಬರೋ ಮಕ್ಕಳು ಈಗ 9th standard 10th standard ಮಕ್ಕಳು, ತಾಯಂದ್ರಿಗೆ ಗೊತ್ತಿರೋದಿಲ್ಲ. ಸೊ ಡ್ಯೂರಿಂಗ್ the face ಅವರೇ ತಮ್ಮ ಮಕ್ಕಳಿಗೆ ಈ ಮಿಲ್ಕ್ ಶೇಕ್ಸ್ ವಿರುದ್ಧ ಆಹಾರ ಅಂತ ಕರಿತೀವಿ.
ಹ್ಞೂ.
ಆಯುರ್ವೇದದ ಪ್ರಕಾರ ಹಾಲು ಹಣ್ಣು ಮಿಕ್ಸ್ ಮಾಡೋ ಹಾಗಿಲ್ಲ, ಅದು ವಿರುದ್ಧ.
ಓ
ಸೊ ಅವ್ರಿಗೆ ಗೊತ್ತಿರಲ್ಲ. ಈಗ ಬನಾನಾ ಮಿಲ್ಕ್ ಶೇಕ್ ಮಾಡಿದ್ರೆ ನ್ಯೂಟ್ರಿಷಿಯಸ್. ಈ ಯಾವಾಗ ನಮ್ಮ ಬಾಡಿಯನ್ನು ನಾವು ಬರೀ
ಓ ಹೌದಾ? ನಾವು ಅಂದರೆ ಸಾರಿ, ನನಗಿದು ತುಂಬ ಹೊಸ ವಿಷಯ.
ಇಲ್ಲ,
ನಾವು ಇಲ್ಲಿಗೆ ಹೋಗ್ಬಿಟ್ಟು ಮಿಲ್ಕ್ ಶೇಕ್ಗಳು ತಗೋತೀವಿ, sapota milk shake, mango milk shake ಅಂತ.
no no ನೋ, ಮಾಡಬಾರ್ದು, ಮಾಡಬಾರ್ದು.
ಅದು ಮಾಡಬಾರ್ದಾ?
ಅವನ ಲಾಂಗರ್ ರನ್ ನಿಮ್ಮ ರಕ್ತಧಾತು ಮತ್ತು ಸಾಕಷ್ಟು GI issues, ಕಫಜ ವ್ಯಾಧಿಗಳು, ಸ್ಕಿನ್ ಡಿಸಾರ್ಡರ್ಸ್, ಎಸ್ಪೆಷಲಿ ಹೆಣ್ಮಕ್ಳಲ್ಲಿ ಮೆನ್ಸ್ಟ್ರುವಲ್ ಚೇಂಜಸ್ ಆಗುತ್ತೆ ಮಿಲ್ಕ್ ಶೇಕ್ಸಿಂದ.
ಹುಷ್. ಓ,
ಸೊ ಅದಲ್ವೇ ಅಲ್ಲ, ಕಾನ್ಸೆಪ್ಟ್ ಇಲ್ವೇ ಇಲ್ಲ ಇದು.
ಅಂದರೆ ಹಣ್ಣು ತಿನ್ನಬೇಕು ನಾವು ಆ್ಯಕ್ಚುಲಿ, ಜ್ಯೂಸ್ಗಿಂತ ಜಾಸ್ತಿ ಅದಕ್ಕೆ ಹೇಳಿದ್ದೀನಿ.
ಹಣ್ಣು ತಿನ್ನಬೇಕು, ಹಾಲು ಹಣ್ಣನ್ನು ಎಂದು ಮಿಕ್ಸ್ ಮಾಡಿ ಒಗ್ಗೂಡಿಸಿ ಅದನ್ನು ಚರ್ನ್ ಮಾಡಿ ತಗೊಳ್ಬಾರ್ದು.
ಹಾಂ.
ಸೊ ಅವರೇ ಇಮಿಡಿಯೇಟಾಗಿ ಆಗಬೇಕು ಅಂತ ಸ್ಯಾಂಡ್ವಿಚಸ್ ಕೊಡ್ತಿರ್ತಾರೆ, ಮತ್ತು ಅಲ್ಲಿ ಇನ್ನು ಇಮಿಡಿಯೇಟ್ ಸ್ನ್ಯಾಕ್ಗೇನೋ ಬಿಸ್ಕೆಟ್ ಪ್ಯಾಕೆಟ್ ಇರುತ್ತೆ.
ಹ್ಞೂ
ಸೊ ಇದೆಲ್ಲ ತಗೊಂಡಾಗ ಏನಾಗುತ್ತೆ, ಎಲ್ಲವೂ ಫ್ಲೋನ ಹಿಡಿದಿಡುವಂಥದ್ದು, ಅಭಿಷ್ಯಂದಿ ಅಂತ ಕರಿತೀವಿ ಆಯುರ್ವೇದದಲ್ಲಿ. ಅದು ಸ್ರೋತಸ್ ಅಂದರೆ ಒಂದು ಚಾನಲ್ ಅಂತ, ಈಸಿ ಫ್ಲೋ ಎಲ್ಲ ಆಗಬೇಕು, ಅಲ್ಲಿ ಆಗೋದಿಲ್ಲ ಅದು. So all of these food practices ಇಂದ ಏನಾಗ್ತಿದೆ, ಸೊ ಯಾವಾಗ ಆಗಲ್ಲ, ಬಾಡಿ ಏನು ಮಾಡುತ್ತೆ, it will forcefully try to expel.
ಹ್ಞೂ
So cramping, pain, ಆಮೇಲೆ ಮತ್ತೆ ಒಂದು ಮೆನ್ಸ್ಟ್ರೇಷನಲ್ಲಿ ಕಂಪ್ಲೀಟ್ ಫ್ಲೋ ಆಗದೆ ಇರುವಂಥದ್ದು, ಅದರಿಂದ ನೆಕ್ಸ್ಟ್ ಸೈಕಲಲ್ಲಿ ಆ ಎಂಡೋಮೆಟ್ರಿಯಲ್ ಥಿಕ್ನೆಸ್ ಜಾಸ್ತಿ ಆಗುವಂಥದ್ದು.
ಹ್ಞೂ.
ಸೊ ಹೀಗೆ ಸಣ್ಣ ಸಣ್ಣ ಕೆಟ್ಟ ಅಭ್ಯಾಸಗಳಿಂದ ಅದು over a period of time 3 to 4 ಸೈಕಲ್ಸಲ್ಲಿ ಅದು ಒಂದು ವ್ಯಾಧಿಯಾಗಿ ಪರಿವರ್ತನೆ ಆಗ್ಬಿಡತ್ತೆ. ಹಾಗೆ
ಸೊ ಎಲ್ಲ ಶ್ರದ್ಧಾ ಸರ್ಕಲ್ ಮೆಂಬರ್ಸ್ಗಳು ನೀವು ನೋಡಿದ ಈ ಪೂರ್ತಿ ವಿಡಿಯೋನ, ಇದು ತುಂಬ ಮುಖ್ಯವಾದ ಒಂದು ವಿಷಯ ಇದು. ಇದನ್ನು ಹೆಚ್ಚು ಹೆಚ್ಚು ನಿಮ್ಮ ಮನೆಯಲ್ಲಿರೋ ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿರಲಿ, ನಿಮ್ಮ ತಾಯಿ, ತಂಗಿ, ಮಗಳು ಯಾರಿದ್ದಾರೆ ಪ್ರತಿಯೊಬ್ಬರು ನೋಡೋ ಥರ ಮಾಡಿ, ಅದಕ್ಕೆ ಶ್ರದ್ಧಾ ಸರ್ಕಲ್ ಮೆಂಬರ್ ಮಾಡಿಸಿ. ಮತ್ತು ಹೆಚ್ಚಿನ ಸಮಸ್ಯೆಗಳೇನಾದರೂ ಇದ್ದರೆ ಅವ್ರನ್ನ ಮೊದಲು ಡಾಕ್ಟರ್ ರಂಜನಿ ದೇಶಪಾಂಡೆ ಅವರು ಅವೈಲೇಬಲ್ ಇರ್ತಾರೆ. ಅವರ ಕ್ಲಿನಿಕ್ ಅಡ್ರೆಸ್ ಮತ್ತು ಅವರ ಇಮೇಲ್ ಎಲ್ಲನೂ ನಾವು ಈ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀವಿ. ಆದಷ್ಟು ಬೇಗ, ಯಾಕೆಂದರೆ ಸಮಸ್ಯೆ ಇರಲೇಬೇಕು ಅಂತಿಲ್ಲ, ಇದು ಇದೆ ಅಂತಲೂ ನಮಗೆ ಗೊತ್ತಿರಲ್ಲ. ನಾವು ಈ ಶ್ರದ್ಧಾ ಸರ್ಕಲ್ ಮಾಡಿರೋದೇ ವೇದಿಕ್ ವೆಲ್ನೆಸ್ನ ಮುಖ್ಯವಾದ ಒಂದು ಮೆಂಬರ್ಶಿಪ್ ಡ್ರೈವ್. ಯಾಕೆ ಅಂದರೆ ನಾವು ಆರೋಗ್ಯನ ಅದನ್ನು ಅನುಭವಿಸ್ಬೇಕು. ಸುಮ್ಮನೆ ಆರೋಗ್ಯ ಇದು ತಿಂದರೆ ಒಳ್ಳೆಯದು, ಅದು ತಿಂದರೆ ಒಳ್ಳೆಯದು ಅಂತ ಕೇಳೋದಕ್ಕಿಂತ ಅದನ್ನು ಒಳ್ಳೇದು ಯಾವುದು ಅದನ್ನು ತಿನ್ನಬೇಕು, ಅದನ್ನು ಅಳವಡಿಸ್ಕೋಬೇಕು ನಾವು. ಮತ್ತು ನಮ್ಮ ಜೀವನ ಚೆನ್ನಾಗಾಗಬೇಕು, ನಾವು ಹೆಚ್ಚು ಸಮಾಜಕ್ಕೆ ಕೊಡೋರ್ ಥರ ಆಗಬೇಕು. ಅದಕ್ಕೆ ಮುಖ್ಯವಾಗಿರೋದು ಆರೋಗ್ಯ, ಅದಕ್ಕೋಸ್ಕರ ಇರೋದು ಇದು ಶ್ರದ್ಧಾ ಸರ್ಕಲ್ ಮೆಂಬರ್ಶಿಪ್ ಕಮ್ಯುನಿಟಿ. ಹಾಗಾಗಿ ಹೆಚ್ಚು ಹೆಚ್ಚು ಜನ ಇದನ್ನು ಸೇರಿ ಇದೇ ತರಹ ಇನ್ನೂ ಅನೇಕ ವಿಷಯಗಳ ಬಗ್ಗೆ ಅನೇಕ ತಜ್ಞರು, ಆಯುರ್ವೇದ ತಜ್ಞರು, ಯೋಗ ತಜ್ಞರಿರಬಹುದು, ಮಂತ್ರ ಚಿಕಿತ್ಸೆ, ಮುದ್ರಾ ಚಿಕಿತ್ಸೆ, ಏನು ಏನು ನಮ್ಮ ವೇದಶಾಸ್ತ್ರಗಳಲ್ಲಿ ನಮ್ಮ ಇಂಡಿಯನ್ ನಾಲೆಡ್ಜ್ ಸಿಸ್ಟಮ್ ಅಂತ ಏನು ಹೇಳ್ತೀವಿ, ಅದರಲ್ಲಿ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದೆ. ಅದು ನನಗೆ ಕನ್ವಿನ್ಸ್ ಆಗಿರುವಂತಹ ವಿಷಯ. ಹಾಗಾಗಿ ಆ ಎಲ್ಲ ವಿಷಯಗಳನ್ನು ಇಲ್ಲಿ ತಂದು ಬರೀ ತರೋದಷ್ಟೇ ಅಲ್ಲ, ಅದನ್ನು ನಾವು ಅಳವಡಿಸ್ಕೊಳ್ತಾರ ಆಗಲಿ ಅಂತ ಮಾಡೋದಕ್ಕೋಸ್ಕರನೇ ಇರುವಂತಹ ಆ ಉದ್ದೇಶಕ್ಕೋಸ್ಕರ ಇರೋದು ಇದು ಶ್ರದ್ಧಾ ಸರ್ಕಲ್. ಹಾಗಾಗಿ ಈ ವಿಡಿಯೋ ನೋಡಿದ್ದೀರಾ, ಇದೇ ಥರ ನೋಡ್ತಾ ಇರಿ. ಇನ್ನೂ ಅನೇಕ ವಿಷಯಗಳು, ಅನೇಕ ವಿಡಿಯೋಗಳು ಇನ್ನು ಮುಂದೆ ಸೀರೀಸಲ್ಲಿ ಬರ್ತಾ ಇದೆ ಹಾಗಂತ ಹೇಳ್ತಾ ತುಂಬ ಧನ್ಯವಾದಗಳು.